ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಹದಿನಾರು. ಈ ಹಿಂದೆ ಆಲ್ರೆಡಿ ಸಾಮಾನ್ಯ ಕನ್ನಡದ ಹದಿನೈದು ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಪ್ಲೇಲಿಸ್ಟನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ತಾವು ನೋಡ್ಕೋಬೋದು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತು ನಾವು ನೋಡ್ತಾ ಇರೋದು ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಸಾಮಾನ್ಯ ಕನ್ನಡದ ಏನು ಪೇಪರ್ ಇದೆ, ಮೂವತ್ತೈದು ಅಂಕಗಳ ಏನು ಪೇಪರ್ ಇದೆ, ಆ ಪೇಪರ್ನಲ್ಲಿ ಹೊಂದಿಸಿ ಬರೆಯಿರಿ ಮತ್ತು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ತಮಗೆ ಮೂರರಿಂದ ನಾಲ್ಕು ಕ್ವಶನ್ಗಳು ಬರುತ್ತೆ. ಸೊ ಆದ್ರಿಂದ ನಾವು ಸಮಾನಾರ್ಥಕ ಪದಗಳನ್ನು ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಮೊದಲನೇದು ಒಂದನೇದು ಅಂಕುಶ. ಅಂಕುಶ ಅಂದರೆ ಏನು? ಇದರ ಸಮಾನಾರ್ಥಕ ಪದ ಅಂದರೆ ಆನೆಯನ್ನ ಹದ್ದಿನಲ್ಲಿಡಲು ಉಪಯೋಗಿಸುವ ಒಂದು ಲೋಹದ ಸಾಧನ ಇದು, ಅದನ್ನ ಅಂಕುಶ ಅಂತ ಕರೀತಾರೆ. ಎರಡನೇದು ಅಂಗಳ. ಅಂಗಳ ಯಾವುದಕ್ಕಂತೀವಿ? ಅಂಗಳ ಯಾವುದಕ್ಕಂತೀವಿ ಅಂದ್ರೆ ಅಂಗಣ ಅಂತೀವಿ. ಶುದ್ಧ ಕನ್ನಡದಲ್ಲಿ ಅಂಗಣ ಅಂತೀವಿ. ಸೊ ಇದ್ರ ಇನ್ನೊಂದು ಅರ್ಥ ಏನಂದ್ರೆ ಮನೆಯ ಮುಂದಿನ ಅಥವಾ ಹಿಂದಿನ ಬಯಲು. ಮನೆಯ ಮುಂದೆ ಏನು ಬಯಲಿರುತ್ತೆ ಅಥವಾ ಹಿಂದ್ಗಡೆ ಏನು ಬಯಲಿರುತ್ತೆ, ಆ ಬಯಲಿಗೆ ಅಂಗಳ ಅಂತ ಕರಿತೀವಿ. ಓಕೆ, ಸೊ ಮೂರನೇದು ಅಂಗುಲ. ಅಂಗುಲ ಅಂದ್ರೆ ಒಂದು ಇಂಚು ಅಂತ ಅರ್ಥ, ಅಥವಾ ಬೆರಳು. ಅಂಗುಲಿಮಾಲ, ಬೆರಳುಗಳ ಮಾಲೆಯನ್ನು ಹಾಕೊಂಡಿರೋನು ಅಂಗುಲಿಮಾಲ. ಸೊ ಅಂಗುಲ ಅಂದ್ರೂ ಕೂಡ ಬೆರಳು ಅಂತ ಅರ್ಥ ಆಗತ್ತೆ. ಓಕೆ, ನಾಲ್ಕನೇದು ಅಂಗೈಸು. ಅಂಗೈಸು ಅಂದ್ರೆ ಕಾಳಜಿ ತೋರು ಅಂತ ಅರ್ಥ ಗೆಳೆಯರೆ. ಐದನೇದು ಅಂಗ್ರಿ. ಅಂಗ್ರಿ ಅಂದ್ರೆ ಪಾದ. ಏನು ಪಾದ ಇರುತ್ತೆ ಮನುಷ್ಯನು, ಆ ಮಾ ಪಾದಕ್ಕೆ ಅಂಗ್ರಿ ಅಂತ ಕರೀತಾರೆ. ಆರನೇದು ಅಂಚು. ಅಂಚಿನಲ್ಲಿ ಕೂತ್ಕೋಬೇಡ, ಅಂಚಿನ ಮೇಲೆ ನಡಿಬೇಡ ಅಂತಾರೆ. ಅಂಚು ಅಂದ್ರೆ ಕೊನೆ, ತುದಿ, ದಡ, ತೀರ ಅಂತ ಅರ್ಥ. ಓಕೆ, ಏಳನೇದ್ದು ಅಂಜಲಿ ಬದ್ಧ. ಅಂಜಲಿ ಬದ್ಧ ಅಂದ್ರೆ ಕೈ ಮುಗಿದವ. ಯಾರು ಕೈ ಮುಗಿತಾರೆ, ಯಾರು ಕೈ ಮುಗಿದವನಿರ್ತಾನೆ ಅವನಿಗೆ ಅಂಜಲಿ ಬದ್ಧ ಅಂತ ಕರೀತಾರೆ. ಎಂಟನೇದ್ದು ಅಂಜಿ. ಅಂಜಿ ಓಡಿ ಹೋಗಬೇಡ. ಅಂಜಿ ಅಂದ್ರೆ ಹೆದರಿ ಓಡಿ ಹೋಗಬೇಡ, ಹೆದರಿಕೆ. ಓಕೆ, ಹೆದರಿ. ಒಂಬತ್ತನೇದ್ದು ಅಂಜು. ಅಂಜಬೇಡ ಅಂತ ಹೇಳ್ತಾರೆ. ಅಂಜಬೇಡ ಅನ್ನುವ ಅರ್ಥ ಏನಂದ್ರೆ ಹೆದರ್ಬೇಡ ಅಥವಾ ಭಯ ಪಡಬೇಡ. ಓಕೆ, ಹತ್ತನೇದ್ದು ಅಂತ.
ಅಂತ ಅಂದ್ರೆ ಅಂತ್ಯ ಅಂತ ಅರ್ಥ, ಅಂತ್ಯ ಅಥವಾ ಕೊನೆ ಅಂತ ಅರ್ಥ. ಓಕೆ, ಅದಕ್ಕೆ ಅಂತ ಅಂತ ಕರೀತಾರೆ. ಹನ್ನೊಂದು ಅಂತಃಪುರ. ಅಂತಃಪುರ ಅಂದ್ರೆ ರಾಣಿ ವಾಸ ಗೆಳೆಯರೆ. ಅಂತಃಪುರದಲ್ಲಿ ಯಾರಿರ್ತಾರೆ? ರಾಣಿ ವಾಸ ಮಾಡ್ತಾಳೆ, ಅದಕ್ಕೆ ಅಂತಃಪುರ ಅಂತ ಕರೀತಾರೆ. ಹನ್ನೆರಡು ಹನ್ನೆರಡು ಅಂತಕಾತ್ಮಜ. ಅಂತಕಾತ್ಮಜ ಅಂದ್ರೆ ಅಂತಕ ಪ್ಲಸ್ ಆತ್ಮಜ ಈಕ್ವಲ್ ಟು ಅಂತಕಾಜ್ ಅಂತಕಾತ್ಮಜ. ಇದು ಇದರ ಅರ್ಥ ಏನಂದ್ರೆ, ಅಂತಕಾತ್ಮಜನ ಅರ್ಥ ಏನಂದ್ರೆ ಯಮನ ಮಗ ಅಂತ ಅರ್ಥ. ಯಮನ ಮಗ ಯಾರು ಅಂದ್ರೆ ಪಂಚಪಾಂಡವರಲ್ಲಿ ಮೊದಲಿ ಮೊದಲಿಗ ಯುಧಿಷ್ಠಿರ. ಓಕೆ, ಹದಿಮೂರು ಅಂತರ್ಧ್ಯಾನ. ಅಂತರ್ಧ್ಯಾನ ಅಂದ್ರೆ ಮಾಯವಾಗೋದು ಗೆಳೆಯರೆ. ಅಂತರ್ಜ್ಞಾನ ಅಂದ್ರೆ ಮಾಯವಾಗೋದು. ಹದಿನಾಲ್ಕು ಅಂತುಟು. ಅಂತುಟು ಅಂದ್ರೆ ಅಷ್ಟು ಅಥವಾ ಹಾಗೆ, ಇದ್ರ ಹಾಗೆ ಅಂತ. ಓಕೆ, ಹದಿನೈದು ಅಂದದಿ. ಅಂದದಿ ಅಂದ್ರೆ ರೀತಿಯಲ್ಲಿ, ಈ ರೀತಿಯಲ್ಲಿ ಅಂದದಿ ಅಂತ ಅರ್ಥ. ಓಕೆ, ಹದಿನಾರು ಅಂಧಕ. ಅಂಧಕಾಸುರ. ಅಂಧಕ ಅಂದ್ರೆ ಕುರುಡ ಅಂತ ಅರ್ಥ ಗೆಳೆಯರೆ. ಓಕೆ, ಹದಿನೇಳು ಅಂಧಕಾರ. ಅಂಧಕಾರ ಅಂದ್ರೆ ಕತ್ತಲೆ ಅಥವಾ ಮಿಹಿರ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಹದಿನೆಂಟು ಅಂಬಕಳ. ಅಂಬಕಳ ಅಂಬಕಳ ಅಂದ್ರೆ ಅಂಬಲಿ ಅಂತ ಅರ್ಥ ಅಥವಾ ರಾಗಿ ಗಂಜಿಗೆ ಅಂಬಕಳ ಅಂತ ಕರೀತಾರೆ. ಹತ್ತೊಂಬತ್ತು ಅಂಬುಜ. ಅಂಬುಜ ಸಿಮೆಂಟ್ ಅಂತ ಗೆಳೆಯರೆ. ಅಂಬುಜ ಅಂದ್ರೆ ತಾವರೆ ಅಂತ ಅರ್ಥ. ಓಕೆ, ಇಪ್ಪತ್ತು ಅಕ್ಷಮರು. ಅಕ್ಷಮರು ಅಂದ್ರೆ ಅಸಮರ್ಥರು ಅಂತ. ಓಕೆ, ಅಸಮರ್ಥರು, ದುರ್ಬಲರು, ಅವ್ರಿಗೆ ಅಕ್ಷಮರು ಅಂತ ಕರೀತಾರೆ. ಇಪ್ಪತ್ತೊಂದು ಅಖಂಡ. ಅಖಂಡ ಅಂದ್ರೆ ಅವಿಚ್ಛಿನ್ನ ಅಥವಾ ಪೂರ್ಣ ಪ್ರಮಾಣ ಅಂದ್ರೆ ಪೂರ್ಣ ಪ್ರಮಾಣ ಅಂತ. ಅಖಂಡವಾಗಿ ಅಂದ್ರೆ ಪೂರ್ಣ ಪ್ರಮಾಣವಾಗಿ. ಇಪ್ಪತ್ತೆರಡು ಅಖಿಲ. ಅಖಿಲ ಅಂದ್ರೆ ಸಕಲ. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಂತಾರೆ. ಅಖಿಲ ಅಂದ್ರೆ ಸಕಲ ಭಾರತ ಅಂದ್ರೆ ಎಲ್ಲ ಭಾರತದ ವಿದ್ಯಾರ್ಥಿ ಪರಿಷತ್. ಅಖಿಲ ಭಾರತ ಅಂದ್ರೆ ಸಕಲ ಅಥವಾ ಎಲ್ಲ ಅಂತ. ಓಕೆ, ಇಪ್ಪತ್ಮೂರು ಅಗಡು. ಅಗಡು ಅಂದ್ರೆ ಶೌರ್ಯ ಅಂತ ಅರ್ಥ. ಇಪ್ಪತ್ನಾಲ್ಕು ಅಗಣಿತ. ಅಗಣಿತ ಅಂದ್ರೆ ಲೆಕ್ಕವಿಲ್ಲದಿಶ್ ಲೆಕ್ಕವಿಲ್ಲದಷ್ಟು, ಲೆಕ್ಕನೆಲ್ಲ, ಅದು ಅಗಣಿತ ಅಥವಾ ಇನ್ಫಿನಿಟಿ. ಇಪ್ಪತ್ತೈದು ಅಗಲ. ಅಗಲ ಅಂದ್ರೆ ವಿಶಾಲ, ವಿಶಾಲವಾದ, ಅಗಲವಾದ ಅಂದ್ರೆ ವಿಶಾಲವಾದ ಅರ್ಥ. ಓಕೆ, ಇಪ್ಪತ್ತಾರು ಅಗಸಿ. ಊರಗಸಿಗೆ ಊರಗಸಿಗೆ ಬೀಗರು ಬಂದಿದ್ದಾರೆ. ಹಳೇ ಕಾಲದಲ್ಲಿ ನಾವು ಹೇಳ್ತಾ ಇದ್ರಿ, ಇವಾಗ ಕಡಿಮೆ ಆದರೂ ಹಳ್ಳಿಗಾಡಿನಲ್ಲಿ ಮಾತಾಡ್ತಾರೆ. ಊರಗಸಿಗೆ ಬೀಗರು ಬಂದಿದ್ದಾರೆ, ಊರಗಸಿಗೆ ಬೀಗರು ಬಂದಿದ್ದಾರೆ. ಊರ ಅಗಸಿ ಅಂದ್ರೆ ಊರಿನ ಹೆಬ್ಬಾಗಿಲಿಗೆ ಬೀಗರು ಬಂದಿದ್ದಾರೆ ಅಂತ ಅರ್ಥ. ಓಕೆ, ಅಗಸಿ ಅಂದ್ರೆ ಹೆಬ್ಬಾಗಿಲು.
ಇಪ್ಪತ್ತೇಳು ಅಗ್ಗ. ಅಗ್ಗದಲ್ಲಿ ಸಿಗ್ತಾ ಇದೆ ತರಕಾರಿಗಳು, ಎಲೆಕ್ಟ್ರಾನಿಕ್ ವಸ್ತುಗಳು ಅಗ್ಗದ ದರದಲ್ಲಿ ಸಿಗ್ತಾ ಇದೆ. ಅಗ್ಗದ ದರ ಅಂದ್ರೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂತ ಅರ್ಥ. ಇಪ್ಪತ್ತೆಂಟು ಅಗ್ಗಳ. ಅಗ್ಗಳ ಅಂದ್ರೆ ಶ್ರೇಷ್ಠ. ಇಪ್ಪತ್ತೊಂಬತ್ತು ಅಗ್ನಿಹೋತ್ರ. ಅಗ್ನಿಹೋತ್ರ ಅಂದ್ರೆ ಯಜ್ಞಕುಂಡ ಅಂತ ಅರ್ಥ. ಮೂವತ್ತು ಅಗ್ರಗಣ್ಯ. ಅಗ್ರಗಣ್ಯ ಅಂದ್ರೆ ಮೊಟ್ಟ ಮೊದಲಿನ ಅಥವಾ ಸರ್ವಶ್ರೇಷ್ಠ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಮೂವತ್ತೊಂದು ಅಚ್ಚಳಿ. ಗೆರೆ ಗೆಳೆಯರೆ, ಅಚ್ಚಳಿ ಅಂದ್ರೆ ಅಂದ ಕೆಡೋದು. ಮೂವತ್ತೆರಡು ಅಚ್ಚಳಿಯದೆ. ಅಚ್ಚಳಿಯದೆ ಅಂದ್ರೆ ಅಂದಗೆಡದಂತೆ ಅಥವಾ ರೂಪಗೆಡದಂತೆ. ಅಚ್ಚಳಿ ಅಂದ್ರೆ ಅಂದ ಕೆಡೋದು, ಅಚ್ಚಳಿಯದೆ ಅಂದ್ರೆ ಅಂದ ಕೆಡದಂತೆ ಅಥವಾ ರೂಪಗೆಡದಂತೆ. ಈಗಲೂ ಕೂಡ ಹಂಪಿಯ ಏನು ಕಲ್ಲಿನ ರಥ ಇದೆ ಅದು ಅಚ್ಚಳಿಯದಂತೆ ಉಳಿದಿದೆ, ಅಂದ್ರೆ ಅಂದಗೆಡದಂತೆ ಅಥವಾ ರೂಪಗೆಡದಂತೆ ಉಳಿದಿದೆ. ಮೂವತ್ತ್ಮೂರು ಅಚ್ಚು. ಅಚ್ಚು ಅಂದ್ರೆ ಆಧಾರ ಭಾಗ ಅನ್ನೋ ಅರ್ಥ ಅರ್ಥವನ್ನ ಕೊಡತ್ತೆ. ಓಕೆ. ಮೂವತ್ನಾಲ್ಕು ಅಜಿ. ಅಜಿ ಅಂದ್ರೆ ತಿಳಿ ಅಂತ ಅರ್ಥ. ಮೂವತ್ತೈದು ಅಜಾತ. ಅಜಾತ ಶತ್ರು ಕೇಳಿದಿರ ತಾವು, ಅಜಾತ ಶತ್ರು ಅಂತ ಹೇಳ್ತಾರೆ ಅಥವಾ ಅಜಾತ ಅಂತ ಹೇಳ್ತಾರೆ. ಅಜಾತ ಅಂದ್ರೆ ಹುಟ್ಟಿಲ್ಲದವ ಅಥವಾ ಸ್ವಯಂಭೂ, ಅಥವಾ ಇದರ ಇನ್ನೊಂದು ಅರ್ಥ ಶಿವ ಅಂತ. ಓಕೆ. ಮೂವತ್ತಾರು ಅಟ್ಟ. ಅಟ್ಟ ಅಂದ್ರೆ ಮಹಡಿ. ಅಟ್ಟದ ಮೇಲೆ ಇಟ್ಟಿದೀವಿ ಕಟ್ಟಿಗೆಯನ್ನ, ಅಟ್ಟದ ಮೇಲೆ ಕಟ್ಟಿಗೆಯನ್ನ ಇಟ್ಟಿದೀವಿ ಅನ್ನೋ ಅರ್ಥ ಮಹಡಿ ಮೇಲೆ ಕಟ್ಟಿಗೆಯನ್ನ ಇಡ್ತೀವಿ. ಓಕೆ. ಇಲ್ಲಿ ನಮ್ಮ ಕಡೆ ಎಲ್ಲ ಮಳೆಗಾಲದಲ್ಲಿ ಏನ್ ಮಾಡ್ತಾರೆ, ಅಟ್ಟದ ಮೇಲೆ ಕಟ್ಟಿಗೆಯನ್ನ ಒಡ್ತಾರೆ. ಹೊರಗಡೆ ಕಟ್ಟಿಗೆ ಒಟ್ಟಿದ್ರೆ ನೆನೆದು ಮಳೆಯಲ್ಲಿ ನೆಂದು ಅದು ಯಾವುದಕ್ಕೂ ಉಪಯೋಗ ಬರಲ್ಲ. ಅದೇ ಅದಕ್ಕೆ ಅಟ್ಟದ ಮೇಲೆ ಕಟ್ಟಿಗೆಯನ್ನ ಒಟ್ಟಿದ್ರೆ ಕೆಳಗಡೆ ನಾವಿರ್ಬೋದು, ಅಟ್ಟದ ಮೇಲೆ ಕಟ್ಟಿಗೆ ಇರತ್ತೆ, ಯಾವ ಬೇಕಾದ್ರೂ ಕಟ್ಟಿಗೆಯನ್ನ ತಗೊಂಡು ಒಲೆಯನ್ನ ಸೌದೆಯಾಗಿ ಯೂಸ್ ಮಾಡ್ಕೋಬಹುದು. ಓಕೆ. ಮೂವತ್ತೇಳು ಅಡಗು. ಅಡಗು ಇದು ನಾಮಪದದಲ್ಲಿ ಮಾಂಸ ಅಂತ ಆಗತ್ತೆ, ಕ್ರಿಯಾಪದದಲ್ಲಿ ಕಾಣದಂತಾಗು. ಅಡಗೋದು, ಅಡಕೋ ಅಡಕೋ ಅಂತ ನಾರ್ಮಲ್ ಆಗಿ ನಾವು ಆಡ ಭಾಷೆಯಲ್ಲಿ ಅಂತೀವಿ, ಅಡಕೋ ಅಡಕೋ ಅಡ ಅಡವಿಕೋ ಅಡವಿಕೋ ಅಂತೀವಿ. ಅಥವಾ ಅಡಗು ಅಂದ್ರೆ ನಾಮಪದದಲ್ಲಿ ಮಾಂಸ ಅಂತ, ಕ್ರಿಯಾಪದದಲ್ಲಿ ಕಾಣದಂತಾಗು ಅಥವಾ ಅಡಿಕೋ, ಕಾಣಬಾರ್ದು, ಕಾಣದಂತಾಗಬೇಕು ಅಂತ. ಮೂವತ್ತೆಂಟು ಅಡಚಣೆ. ಅಡಚಣೆ ತುಂಬಾ ಇದೆ, ಈ ತಿಂಗಳು ದುಡ್ಡು ಕಟ್ಟಕ್ಕಾಗಲ್ಲ. ಅಡಚಣೆ ಅಂದ್ರೆ ತೊಂದರೆ, ತೊಂದರೆ ತುಂಬಾ ಇದೆ, ಈ ತಿಂಗಳು ದುಡ್ಡು ಕಟ್ಟಕ್ಕಾಗಲ್ಲ. ಅಡಚಣೆ ಅಥವಾ ತೊಂದರೆ ಎರಡು ಒಂದೇ. ಓಕೆ. ಮೂವತ್ತೊಂಬತ್ತು ಅಡಸಿ. ಅಡಸಿ ಅಂದ್ರೆ ಮುತ್ತಿ ಅಥವಾ ಆವರಿಸಿ ಅಥವಾ ಬಯಸಿ. ಓಕೆ. ನಲವತ್ತು ಅಡಸು. ಅಡಸು ಅಂದ್ರೆ ಉಂಟಾಗು, ಉಂಟಾಗೋದು. ನಲವತ್ತೊಂದು ಅಡಿ. ಅಡಿಯಿಂದ ಮುಡಿವರೆಗೂ ಅಂತ ಹೇಳ್ತಾರೆ. ಅಡಿಯಿಂದ ಮುಡಿವರೆಗೂ ಶೃಂಗಾರ ಮಾಡ್ಕೊಂಡಿದ್ರು. ಅಡಿಯಿಂದ ಮುಡಿ ಅಂದ್ರೆ, ಅಡಿ ಅಂದ್ರೆ ಪಾದ, ಮುಡಿ ಅಂದ್ರೆ ತಲೆ, ಪಾದದಿಂದ ತಲೆವರೆಗೂ ಶೃಂಗಾರವನ್ನ ಮಾಡ್ಕೊಂಡಿದ್ರು, ಅಡಿಯಿಂದ ಮುಡಿ ಅಂತ ಹೇಳ್ತಾರೆ. ಓಕೆ. ನಲವತ್ತೆರಡು ಅಡ್ಡಣಿಗೆ. ಅಡ್ಡಣಿಗೆ ಯಾವುದಕ್ಕಂತಾರೆ ಅಂದ್ರೆ, ಮೊದಲು ಮೊದಲಿನ ಕಾಲದಲ್ಲಿ ಊಟದ ತಟ್ಟೆನ ನೆಲಕ್ಕಿಡ್ತಾ ಇರ್ಲಿಲ್ಲ ಯಾರು.
ಗೆಳೆಯರೆ, ನಾವೆಲ್ಲ ಈಗ ಊಟದ ತಟ್ಟೆಯನ್ನ ಕೆಳಗಡೆ ಕೂತ್ರೆ ನೆಲಕ್ಕಿಟ್ಟು ಊಟ ಮಾಡ್ತೀವಿ. ಬಟ್ ಮೊದಲು ಹಾಗಲ್ಲ. ಊಟದ ತಟ್ಟೆಯನ್ನ ಒಂದು ಏನು ಕಟ್ಟಿಗೆಯ ಒಂದು ಪೀಠ ಇರ್ತಾ ಇತ್ತು. ಕಟ್ಟಿಗೆಯ ಒಂದು ಪೀಠದ ಮೇಲೆ ಊಟದ ತಟ್ಟೆಯನ್ನಿಟ್ಟು ನಾವು ಕೂಡ ಹಲಿಗೆ ಮಣೆ ಮೇಲೆ ಕೂಡ್ತಾ ಇದ್ವಿ. ಮಣೆ ಏನಿದೆ, ಕಟ್ಟಿಗೆಯ ಮಣೆ ಮೇಲೆ ನಾವು ಕೂತ್ಕೊಂಡು ಊಟದ ತಟ್ಟೆಯನ್ನ ಅಡ್ ಅಡ್ಡಣಿಗೆ ಮೇಲೆ ಅಥವಾ ಊಟದ ತಟ್ಟೆಯನ್ನ ಇಡುವಂಥ ಪೀಠದ ಮೇಲೆ ಊಟದ ತಟ್ಟೆಯನ್ನ ಇಟ್ಟು ನಾವು ಊಟ ಮಾಡ್ತಾ ಇದ್ವಿ. ಅದಕ್ಕೆ ಯಾವ ಯಾವುದು ನಮಗೆ ಗ್ಯಾಸ್ಟ್ರಿಕ್ ಅದು ಬರ್ತಾ ಇರಲಿಲ್ಲ, ಹೊಟ್ಟೆಯ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಇವಾಗ ಏನಾಗ್ತಾ ಇದೆ, ಎಲ್ಲಿ ಬೇಕೋ ಅಲ್ಲೇ ಕೂತ್ಕೊಂಡು ಹೆಂಗ್ ಬೇಕೋ ಹಂಗೆ ತಿಂತಾ ಇದ್ದೀವಿ. ಸೊ ಹಿಂಗಾಗಿ ಚಯಾಪಚಯಗಳು ಸರಿಯಾಗಿ ನಡೀತಾ ಇಲ್ಲ. ಓಕೆ, ನಲವತ್ಮೂರು, ಅಡ್ಮಿಟ್ ಆಗು. ಅಡ್ಮಿಟ್ ಆಗು ಅಂದ್ರೆ ದಾಖಲಾಗೋದು. ಅಡ್ಮಿಟ್ ಆಗೋದು ಅಂದ್ರೆ ಬರೀ ಹಾಸ್ಪಿಟಲ್ನಲ್ಲೇ ಅಡ್ಮಿಟ್ ಆಗೋದಲ್ಲ, ಕಾಲೇಜ್ನಲ್ಲೂ ಅಡ್ಮಿಟ್ ಆಗ್ಬೋದು, ಕಾಲೇಜ್ನಲ್ಲೂ ದಾಖಲಾತಿಯನ್ನು ತಗೋಬೋದು, ಶಾಲೆಯಲ್ಲೂ ಅಡ್ಮಿಟ್ ಆಗ್ಬೋದು, ಬಾಲ್ವಾಡಿಯಲ್ಲೂ ಅಡ್ಮಿಟ್ ಆಗ್ಬೋದು, ಆಫೀಸ್ನಲ್ಲಿ ಕೂಡ ಅಡ್ಮಿಟ್ ಆಗ್ಬೋದು. ದಾಖಲಾಗಬೇಕು, ದಾಖಲಾಗೋದು ಅಂದರೆ ಅಡ್ಮಿಟ್ ಆಗೋದು. ಓಕೆ, ನಲ್ವತ್ನಾಲ್ಕು, ಅಣಿ. ಅಣಿ ಅಂದರೆ ಅಣಿ ಅಣಿಗೊಳಿಸ್ಬೇಕು, ಯುದ್ಧಕ್ಕಾಗಿ ಅಣಿಗೊಳಿಸ್ಬೇಕು. ಯುದ್ಧಕ್ಕಾಗಿ ಅಣಿಗೊಳಿಸೋದಂದ್ರೆ ಯುದ್ಧಕ್ಕಾಗಿ ಸಿದ್ಧತೆ ಮಾಡ್ಕೋಬೇಕು ಅಂತ ಅರ್ಥ. ಅಣಿ ಅಂದರೆ ಸಿದ್ಧತೆ. ನಲವತ್ತೈದು, ಯುದ್ಧಕ್ಕೆ ಅಣಿಯಾಗು. ಅಣಿಯಾಗು ಅಂದರೆ ಸಿದ್ಧವಾಗು. ಅಣಿಯಾಗುವುದ ಅರ್ಥ ಏನು? ಸಿದ್ಧವಾಗು ಗೆಳೆಯರೆ. ನಲವತ್ತಾರು, ಅಣ್ಮು. ಅಣ್ಮು ಅಂದರೆ ಪರಾಕ್ರಮ ಅಂತ ಅರ್ಥ. ನಲವತ್ತೇಳು, ಅತಿ ಕುಟಿಲ ಮನ. ಅತಿ ಕುಟಿಲ, ಕುಟಿಲ ಅಂದರೆ ಮೋಸ ಅಂತ ತಮ್ಗೆ ಗೊತ್ತಿರಬೇಕು. ಅತಿ ಅಂದರೆ ಅತಿ ಕುಟಿಲ ಮನ ಅಂದರೆ ಅತಿಯಾದ ಮೋಸದ ಮನಸ್ಸು ಅಂತ ಅರ್ಥ. ನಲವತ್ತೆಂಟು, ಅದಟ. ಅದಟ ಅಂದರೆ ಶೂರ ಅಂತ ಅರ್ಥ. ನಲವತ್ತೊಂಬತ್ತು, ಅದಟು. ಅದಟು ಅಂದರೆ ಪರಾಕ್ರಮ ಅಥವಾ ಶೌರ್ಯ ಅನ್ನುವಂಥ ಅರ್ಥವನ್ನ ಕೊಡತ್ತೆ. ಐವತ್ತನೇದು ಮತ್ತು ಕೊನೆಯದು ಅದುಹು. ಅದುಹು ಅಂದರೆ ಸಂಶಯ ಪಡೋದು ಗೆಳೆಯರೆ. ಓಕೆ
ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.